ಏನಾಗಿದೆ?
ರೇವಣ್ಣ ಅವ್ರ ಪುತ್ರ ಅರೆಸ್ಟ್ ಆಗಿ MLC.
suraj Revanna arrest ಆಗಿದ್ದಾರೆ.
ನಾನೇನು ನೋಡಿಲ್ಲಪ್ಪ.
ಹಾಂ, ಅವ್ರ ಮೇಲೊಂದು
ಅವರು
ಹಾಂ,
ಲೈಂಗಿಕ ಕೇಸಿಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ದಾರೆ.
ಅವರು ಹಗರಣ ಸಿಕ್ಕಿದಾರ?
ಹಾಂ, ಸಿಗ
ಸಿಕ್ಕಿದರೆ ಮಾಡಿದರೆ ಕಾದಿದೆ ಶಿಕ್ಷೆ.
ಅಲ್ಲ, ತಮ್ಮ ಗಮನಕ್ಕೆ ಏನು ಬಂದಿಲ್ಲ ವಿಚಾರ?
ನಾನು ನೋಡಲಿಲ್ಲ, ಅದನ್ನ ಬ್ಯುಸಿ ಇದ್ದೆ.
ಹಾಂ ಹಾಂ
ನಿನ್ನೆ ಕಾರ್ಯಕ್ರಮದಲ್ಲಿದ್ದು, ರಾತ್ರಿ ಬೆಂಗಳೂರಿಂದ ನಾನು 1 ಗಂಟೆ ರಾತ್ರಿ ಬಂದೆ.
ಓಕೆ ಓಕೆ
ತಿರುಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಜನ ತುಂಬಿದ್ರು. ಪೇಪರು ನೋಡಿಲ್ಲ, ಟಿವಿನೂ ನೋಡಿಲ್ಲ, ಯಾರೂ ಹೇಳೂ ಇಲ್ಲ.
ಹಾಂ ಹಾಂ ಓಕೆ. ನಿನ್ನೆ ರಾತ್ರಿ ಅರೆಸ್ಟ್ ಆಗಿದೆ ಅವರು.
ಅರೆಸ್ಟ್ ಆಗಿದ್ದಾರಾ?
ನಿನ್ನೆ ರಾತ್ರಿ ಅರೆಸ್ಟ್ ಆಗಿದೆ ಲೈಂಗಿಕ ದೌರ್ಜನ್ಯ ಕೇಸಲ್ಲಿ.
ಅರೆಸ್ಟ್ ಆಗಿದ್ದಾರೆ ಲೈಂಗಿಕ ದೌರ್ಜನ್ಯ ಕೇಸಲ್ಲಿ.
ಈಗ ನೋಡಿ, ನಾವು prajwal revanna ಬಗ್ಗೆ ಆಗಲಿ ಆವತ್ತಿಂದ ನೋಡಿದ್ದೀರಿ, ನಾವು ಮುಕ್ತವಾಗಿ ಹೇಳ್ಬಿಟ್ಟಿದ್ದೀವಿ, ನಮ್ಮದು ಹಸ್ತಕ್ಷೇಪ ಇಲ್ಲ, ತಪ್ಪು ಮಾಡಿದರೆ ತಕ್ಕ ಶಿಕ್ಷೆ ಆಗಲಿ ಅಂತಕ್ಕಂಥದ್ದನ್ನು ಈ ಜನರು ಯಾರೇ ಈ ಟಿವಿಗಳಲ್ಲಿ ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ಕೊಡ್ರಿ ಕ್ಯಾಮ್ರಾ.
ನಾವು ಯಾವತ್ತೂ ಕೂಡ ತಪ್ಪು ಮಾಡಿದವ್ರ ಪರವಾಗಿ ನಿಲ್ಲೋದಿಲ್ಲ. ಅದು ನನ್ನ ಮಗನೇ ಇರಲಿ, ನನ್ನ ಅಣ್ಣ ತಮ್ಮನೇ ಇರಲಿ, ಬೇರೆ ಯಾರೇ ಇರಲಿ, ಎಲ್ಲರಿಗೂ ಒಂದೇ ಕಾನೂನು ಇರ್ತಕ್ಕಂಥದ್ದು. ಈ ನೆಲದ ಕಾನೂನಿನಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಕ್ಕಂಥ ಅಧಿಕಾರ ಕಾನೂನಿಗಿದೆ, ಪೊಲೀಸ್ ಇಲಾಖೆಗಿದೆ. ನಾನು ಆಗಲೇ ಹೇಳಿದೆ, ದರ್ಶನ್ ಅವರ ವಿಚಾರದಲ್ಲಿ ನಾನು ಪ್ರಶ್ನೆ ಮಾಡಿದಾಗ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಹೆಸರು ತಂದಿದ್ದಾರೆ, ಒಳ್ಳೆ ಕ್ರಮ ಕೈಗೊಂಡಿದ್ದಾರೆ. ಆದ್ದರಿಂದ ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಕ್ಯಾಬಿನೆಟ್ ಮೀಟಿಂಗಲ್ಲೇ ಅಂಥ ವಿಚಾರ ತರಬೇಡಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ದನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ನಾವು ಕೂಡ ಜನತಾ ಪಕ್ಷ ಯಾರೇ ಇರಲಿ, ಯಾರ ಮಕ್ಕಳೇ ಇರಲಿ, ನಮ್ಮ ಮಕ್ಕಳೇ ಇರಲಿ, ಕುಟುಂಬದವರೇ ಇರಲಿ, ಅವ್ರು ಯಾರು ತಪ್ಪು ಮಾಡಿದರೆ ಅವ್ರು ಶಿಕ್ಷೆ ಆಗಬೇಕು ಅಂತಕ್ಕಂಥ ಒಂದೇ ನಮ್ಮದು.
ಅಲ್ಲ, ಇಂಥ ಪ್ರಕರಣಗಳಿಂದ ಪಕ್ಷಕ್ಕೆ ಮುಜುಗರ ಆಗ್ತಾ ಇಲ್ಲ? ಯಾಕಂದ್ರೆ ಮೊನ್ನೆ ಪ್ರಜ್ವಲ್, ಈಗ ನಿನ್ನೆ
ನಮ್ಮ ಪಕ್ಷಕ್ಕೆ ಯಾಕೆ ಮುಜುಗರ ಆಯ್ತದೆ? ಯಾರೋ ಒಬ್ಬ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ತಕ್ಕ ಶಿಕ್ಷೆ ಆಗ್ತದೆ. ಅದಕ್ಕೆ ಪಕ್ಷ ಎಲ್ಲ ಕಾರಣನ. ರಾಜ್ಯದ 6.5 ಕೋಟಿ ಜನ ಒಬ್ಬ ತಪ್ಪು ಮಾಡಿದ್ರೆ 6.5 ಕೋಟಿ ಜನರು ಕಾರಣಕರ್ತರಾಗ್ತಾರಾ? ಯಾವನ್ ತಪ್ಪು ಮಾಡ್ತಾನೆ, ಯಾವ ಪಕ್ಷದಲ್ಲೇ ಇರಲಿ, ಯಾವ ವ್ಯಕ್ತಿನೇ ಆಗಿರಲಿ, ಎಷ್ಟು ದೊಡ್ಡ ವ್ಯಕ್ತಿನೇ ಆಗಿರಲಿ, ತಪ್ಪು ಮಾಡಿದವ್ರು ತಪ್ಪೇ, ಅವ್ರು ಶಿಕ್ಷೆ ಆಗ್ಬೇಕಷ್ಟೇ.
ಈಗ suraj revanna ಅವ್ರ ವಿಚಾರದಲ್ಲಿ ಪಕ್ಷದಲ್ಲಿ ಚರ್ಚೆ ಮಾಡ್ತೀರಾ?
ಯಾರು
ಸೂರಜ್ ಪಾರ್ಟಿ ಒಳಗಡೆ ಚರ್ಚೆ.
ಪಾರ್ಟಿಯಿಂದ.
ಅದು ಏನಾಗಿದೆ ನಾನಂತೂ ನೋಡಿಲ್ಲ, ಅದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ನಾನು ಚರ್ಚೆ ಮಾಡ್ತೀನಿ ಈ ಬಗ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.